ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ಲಕ್ಷಾಂತರ ಜನರು ಕಾಯ್ತಾ ಇದ್ದಾರೆ. ಆದರೆ ಈಗ ಒಂದು ದೊಡ್ಡ ಬದಲಾವಣೆ ಆಗಿದೆ. ಸರ್ಕಾರ ಕೊಟ್ಟಿದ್ದ ದಿನಾಂಕ ಬದಲಾಗಿದೆ. ಅಂದರೆ ನಿಮಗೆ ಹಣ ತಡವಾಗಿ ಬರೋ ಸಾಧ್ಯತೆ ಕೂಡ ಇದೆ. ಯಾರು ಮೊದಲಿಗೆ ಪಡೆಯುತ್ತಾರೆ, ಯಾರು ವೇಟ್ ಮಾಡಬೇಕು, ಈ ಹೊಸ ಮಾಹಿತಿ ಕೇಳಿದ್ರೆ ನಿಮಗೂ ಆಶ್ಚರ್ಯವಾಗುತ್ತೆ. ಆದ್ದರಿಂದ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ನಮ್ಮ ಚಾನಲ್ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮೊದಲ ಪ್ರಕಟಣೆಯ ಪ್ರಕಾರ ನವೆಂಬರ್ 1ರಿಂದ ಹಣ ಜಮಾ ಆಗಬೇಕಿತ್ತು. ಆದರೆ ತಾಂತ್ರಿಕ ತೊಂದರೆ, ಬ್ಯಾಂಕ್ ಪರಿಶೀಲನೆ ಮುಗಿಯಲಿಲ್ಲ, ಸರ್ವರ್ ಓವರ್ಲೋಡ್ ಇವನ್ನೆಲ್ಲ ನೋಡಿಕೊಂಡು ಸರ್ಕಾರ ದಿನಾಂಕವನ್ನ ಬದಲಿಸಿದೆ. ಹೊಸ ದಿನಾಂಕದ ಪ್ರಕಾರ ನವೆಂಬರ್ 4ರಿಂದ ಹಣ ಜಮಾ ಆಗಲು ಶುರುವಾಗುತ್ತೆ. ಮೊದಲ ದಿನ 10 ಜಿಲ್ಲೆಗಳಲ್ಲಿ ಮಾತ್ರ ಹಣ ಕ್ರೆಡಿಟ್ ಆಗುತ್ತೆ. ಉಳಿದ ಜಿಲ್ಲೆಗಳಲ್ಲಿ ಮುಂದಿನ 2-3 ದಿನಗಳಲ್ಲಿ ಹಣ ಸೇರುತ್ತೆ. ಒಂದು ವೇಳೆ ನಿಮ್ಮ ಖಾತೆಗೆ ಹಣ ಲೇಟ್ ಆಗಿ ಜಮಾ ಆದ್ರೆ ಈ ವಿಷಯಗಳನ್ನ ಚೆಕ್ ಮಾಡ್ಕೊಳ್ಳಿ. ಆಧಾರ್ ಮತ್ತು ಬ್ಯಾಂಕ್ ಲಿಂಕ್ ಆಗದಿದ್ದರೂ ಕೂಡ ಹಣ ನಿಲ್ಲಬಹುದು. NPCI mapping ಆಗಿಲ್ಲದ ಖಾತೆಗೆ ಕೂಡ ಹಣ ಬರುವುದಿಲ್ಲ. SMS ಬರದೇ ಇದ್ದರೂ ಹಣ ಜಮಾ ಆಗಿರಬಹುದು. ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಕೂಡ ವೆರಿಫೈ ಮಾಡ್ಕೊಳ್ಳಿ. ಹಣ ಯಾವಾಗ ಬೇಕಾದ್ರೂ ನಿಮ್ಮ ಖಾತೆಗೆ ಬರಬಹುದು. ಆದ್ರೆ ಮಾಹಿತಿ ತಪ್ಪಿಸಿಕೊಂಡ್ರೆ ಟ್ರಾನ್ಸ್ಫರ್ ತಡವಾಗಬಹುದು. ಇಂದೇ ಬ್ಯಾಂಕ್ ಸ್ಟೇಟಸ್ ಚೆಕ್ ಮಾಡಿ, ಆಧಾರ್ ಲಿಂಕ್ ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.